ನಮಸ್ಕಾರ, ಹೇಗಿದ್ದೀರಿ ನನ್ನ ಪ್ರೇಕ್ಷಕ ಬಿಂದುಗಳೇ? ನಾನು Kannada kasturi. ಇವತ್ತು ಒಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಹತ್ತಿರ ಬಂದಿದ್ದೇನೆ. ಇದನ್ನು ನೋಡಿದ್ರೆ ನಿಮಗೆ ಗೊತ್ತಾಗಿರಬೇಕು ಏನಿದು ಅಂತ. ಇನ್ನು ಹತ್ತಿರದಿಂದ ತೋರಿಸಿಬಿಡ್ತೇನೆ ನೋಡಿ. ಇಪ್ಪತ್ತೆಂಟು ರೂಪಾಯಿ ಇದ್ದಂಥದ್ದು ಮೂವತ್ತು ಮೂರು ರೂಪಾಯಿ. ಅಂದರೆ ಇದು ಕೆ ಎಸ್ ಆರ್ ಟಿ ಸಿಯ ಈಗಿನ ಟಿಕೆಟ್ ದರ. ಅಂದರೆ ಇದು ನನ್ನ ಊರಿನಿಂದ, ಅಂದರೆ ನಾನು ಬಿಸಲಕೊಪ್ಪದಿಂದ ಸಿರ್ಸಿಗೆ ಹೊಂಟ್ರೆ ಮೊದಲಿಗೆ ಇಪ್ಪತ್ತೆಂಟು ರೂಪಾಯಿ ಇತ್ತು, ಈಗ ಮೂವತ್ತ್ಮೂರು ರೂಪಾಯಿ. ಓಕೆನಾ? ಅಲ್ಲಿಗೆ ಎಷ್ಟು ಏರಿಸಿದ್ದಾರೆ? ಐದು ರೂಪಾಯಿ ಏರಿಸಿದ್ದಾರೆ ಖಾಲಿ ಹದಿನೆಂಟು ಕಿಲೋಮೀಟ್ರಿಗೆ. ಇನ್ನು ವಿಚಾರ ಮಾಡಿ, ದೂರಕ್ಕೆ ಹೋದಷ್ಟು ಇದು ಕಮ್ಮಿ ಆಗುತ್ತೆ. ಓಕೆ, ಹತ್ತಿರ ಹತ್ತಿರ ಇದ್ದಂತಹ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳ ಪರಿಸ್ಥಿತಿ ಏನು ಅನ್ನೋದ್ರ ಮೇಲೆ ಇವತ್ತಿನ ಈ ವಿಡಿಯೋ. ಹಾಗಾದರೆ ನಾವು ಹೇಳಿದ್ವಾ ಇವರಿಗೆ ಬಸ್ಸಿನಲ್ಲಿ ಫ್ರೀ ಪ್ರಯಾಣವನ್ನು ಕೊಡಿ ಎಲ್ಲರಿಗೂ ಅಂತ, ಅಥವಾ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಕೊಡಿ ಅಂತ ನಾವು ಹೇಳಿದ್ದ? ಇದರಿಂದ ಉಪಯೋಗ ಏನಾಯಿತು, ಯಾರ ಮೇಲೆ ತಲೆ ಹೊರೆಭಾರ ಹೊರತು ಅನ್ನೋದು ಇವತ್ತಿನ ವಿಡಿಯೋ ಟಾಪಿಕ್. ಬನ್ನಿ ಹಾಗಾದರೆ ಚರ್ಚೆಯನ್ನು ಮಾಡೋಣ. ನೋಡಿ, ಈಗಿನ ಸರ್ಕಾರ ಬರುವ ಹೊತ್ತಿನಲ್ಲಿ ಒಂದಿಷ್ಟು ಯೋಜನೆಗಳನ್ನು ಜನರಿಗೆ ತಂದಿತ್ತು. ಅದರಲ್ಲಿ ಹೆಚ್ಚಿನದಾಗಿ ಹೆಣ್ಣು ಮಕ್ಕಳಿಗೇ ಆದ್ಯತೆ ಕೊಡುವಂತಹ ಎಲ್ಲ ಯೋಜನೆಗಳಿದ್ವು. ಎರಡು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳಿಗೆ ಹಾಕುವಂಥದ್ದು, ಹೆಣ್ಣು ಮಕ್ಕಳಿಗೆ ಬಸ್ಸಿನಲ್ಲಿ ಫ್ರೀ ಪ್ರಯಾಣವನ್ನು ಕೊಡುವಂಥದ್ದು, ಹಾಗೆಯೇ ಇನ್ನು ರೇಷನ್ನಲ್ಲಿ ಅಕ್ಕಿಯನ್ನು ಏನೋ ಜಾಸ್ತಿ ಕೊಡುವಂಥದ್ದನ್ನು ಏನೋ ಒಂದು ಮಾಡಿಕೊಂಡಿದ್ರು. ಇದರ ಜೊತೆಗೆ ಮತ್ತೆ ಶಾಲೆ ಕಾಲೇಜಿನಲ್ಲಿ ಕಲಿಯುವಂತಹ ಮೂರು ವರ್ಷದ ಮಕ್ಕಳಿಗೆ ಏನೋ ಒಂದು ಲೆವೆಲ್ ಇಟ್ಕೊಂಡು ಅದಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರು. ಆದರೂ ಇದು ಎಷ್ಟು ಕಾರ್ಗರವಾಯಿತು ಇಲ್ಲಿಯವರೆಗೆ ಅನ್ನೋದನ್ನು ನೋಡಿದ್ರೆ, ಟೈ ಟೈ ಫಿಶ್ ಆಗೋದು ಪ್ರತಿಯೊಂದು ಯೋಜನೆಯು ಡೌನ್ ಆಗ್ತಿರೋದು ನೋಡಿದ್ರೆ ಇದು ಉಪಯೋಗ ಆಗ್ತಾ ಇಲ್ಲ ಅನ್ನೋದು ಮುಂದಿನ ಕಣ್ಣಿಗೆ ಕಾಣ್ತಾ ಇದೆ. ಈಗ ಇದು ಯಾವಾಗ ಯೋಜನೆ ಬಂತೋ ಆವಾಗಿನಿಂದ ಇಲ್ಲಿಯವರೆಗೆ ಯಾವುದೇ ಕಾರಣಕ್ಕೂ ನಾವಂತೂ ಬಸ್ಸಿನಲ್ಲಿ ಕೂತ್ಕೊಂಡು ಹೋಗಿದ್ದು ಇಲ್ಲ. ಒಪ್ಪಿಕೊಂಡ್ವಿ, ಅಲ್ಲಿಯವರೆಗೂ ಒಪ್ಕೊಂಡ್ವಿ. ಆದರೆ ಈಗ ಮತ್ತೆ ಗಂಡಸರ ಕಿಶೆಯಿಂದ ದುಡ್ಡನ್ನು ತೆಗೆದು ಹೆಣ್ಣು ಮಕ್ಕಳಿಗೆ ಫ್ರೀ ಕೊಡುವಂಥದ್ದು, ಇದು ನೋಡೋರ ಕಣ್ಣಿಗೆ ಅದೇ ಥರ ಕಾಣುತ್ತೆ, ಬೇರೆಯವರಿಗೇನೋ ನನಗೆ ಗೊತ್ತಿಲ್ಲ, ನನಗೆ ನೋಡೋದು ಅದೇ ಥರ ಕಾಣುತ್ತೆ. ಈಗ ನನ್ನ ಊರಿನಿಂದ ನಾನು ಸಿರ್ಸಿಗೆ ಹೊರಟ್ರೆ ಹದಿನೆಂಟು ಕಿಲೋಮೀಟರ್ಗೆ ಇಪ್ಪತ್ತೆಂಟು ರೂಪಾಯಿ ಇದ್ದಂಥದ್ದು ಮೂವತ್ತ್ಮೂರು ರೂಪಾಯಿ ಮಾಡಿದ್ದಾರೆ. ಸೀದಾ ಸೀದಾ ಐದು ರೂಪಾಯಿ ಹೆಚ್ಚಳ. ಒಂದು ಟಿಕೆಟಿನ ಬೆಲೆ ಐದು ರೂಪಾಯಿ ಹೆಚ್ಚಿಗೆ ಮಾಡಿರೋದು.
ಹಾಗಾದರೆ ನಾವು ಹೇಳಿದ್ವಾ ಇವರಿಗೆ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ಕೊಡಿ ಪ್ರತಿ ತಿಂಗಳ ಅಂತ? ಅಥವಾ ನಾವು ಹೇಳಿದ್ವಾ ಹಾಗಾದರೆ ಬಸ್ಸಿನಲ್ಲಿ ಫ್ರೀಯಾಗಿ ಹೆಣ್ಮಕ್ಕಳಿಗೆ ಉಚಿತ ಪ್ರಯಾಣವನ್ನು ಕೊಡಿ ಅಂತ? ನಾವು ಹೇಳಿದ್ವಾ ಏನು ಯಾರು ಶಾಲಾ ಕಾಲೇಜಿನಲ್ಲಿ ಕಲಿಯುವಂಥವರಿಗೆ ಮೂರು ಸಾವಿರ ರೂಪಾಯಿನ ಕೊಡಿ ಅಂತ? ನಿಮ್ಮ ತೆವಲನ್ನು ತೀರಿಸಿಕೊಳ್ಳಲು, ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಲು ನೀವು ಕುರ್ಚಿಯನ್ನು ಹಿಡಿಬೇಕು ಅಂತ ಹೇಳ್ಕೊಂಡು ಒಂದಿಷ್ಟು ಯೋಜನೆಗಳನ್ನು ತಗೊಂಡು ಬಂದ್ರಿ ಮುಖ್ಯಮಂತ್ರಿಗಳೇ. ಆ ಯೋಜನೆಯನ್ನು ಪೂರ್ತಿಯಾಗಿ ಮಾಡಲಿಕ್ಕೆ ಆಗದಿದ್ದಾಗ ಕರೆಂಟ್ ಬಿಲ್ಲು ಅದರ ಮಧ್ಯೆ ಫ್ರೀ ಅಂತ ತೊಗೊಂಡು ಬಂದಿದ್ರಿ. ಆ ಟೈಮ್ನಲ್ಲಿ ನೀವು ಹೇಳಿದಂತಹ ಎಲ್ಲವೂ ಆ ಲೆಕ್ಕಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈಡೇರಿಸಿಲ್ಲ. ಹಾಗೆ ಈಡೇರಿಸ್ಲಿಕ್ಕೆ ಹೋದರೆ ನೀವು ತೊಳ್ಕೊಂಡು ಹೋಗ್ತೀರಿ. ಇಷ್ಟು ಯೂನಿಟ್ ಫ್ರೀ ಅಂತ ಹೇಳಿರಲಿಲ್ಲ, ಫ್ರೀ ಅಂತ ಹೇಳಿದ್ದು. ಬಸ್ನಲ್ಲಿ ಎಲ್ಲರಿಗೂ ಫ್ರೀ ಅಂತ ಹೇಳಿರೋದು ಹೆಣ್ಮಕ್ಳಿಗೆ. ಅವೆಲ್ಲವೂ ಈಗ ಮಾತಾಡ್ಲಿಕ್ಕೆ ಹೋದರೆ ಬಹಳ ದೊಡ್ಡ ದೊಡ್ಡ ವಿಡಿಯೋ ಆಗುತ್ತೆ. ಅದನ್ನು ಬಿಟ್ಟು ಈಗ ಟಾಪಿಕ್ನ ಇದು ಟ್ರ್ಯಾಕ್ನಲ್ಲೇ ಇರೋಣ. ನೀವು ಐದು ರೂಪಾಯಿ ಒಂದು ಟಿಕೆಟಿನ ಬೆಲೆ ಹದಿನೆಂಟು ಕಿಲೋಮೀಟ್ರಿಗೆ ಏರಿಸಿದ್ದೀರಿ. ಬಸ್ನಲ್ಲಿ ಪ್ರಯಾಣ ಮಾಡುವಂಥವರು ಮಿಡ್ಲ್ ಕ್ಲಾಸ್ ಮತ್ತು ಬಡ ಜನರು. ಶ್ರೀಮಂತರೆಲ್ಲರೂ ಬೈಕು ಕಾರ್ನಲ್ಲಿ ತಿರುಗ್ತಾರೆ, ಅವರಿಗೆ ಇದರ ಕಿರಿಕಿರಿ ಅನಿಸೋದಿಲ್ಲ. ನಮ್ಮಂಥವರು ಮತ್ತು ಇದಕ್ಕಿಂತ ಅತಿ ಕೆಳಮಟ್ಟದ ಬಡವರು ಏನಿದ್ದಾರೆ ಅವರು ಬಸ್ನಲ್ಲಿ ತಿರುಗ್ತಾರೆ, ಗಂಡು ಮಕ್ಕಳು. ಅವರ ಕೈಯಿಂದ ತಗೊಂಡು ಅವರ ಹೆಂಡತಿಗೆ ಕೊಡೋದು. ಉದಾಹರಣೆಗೆ ನನ್ನ ಕೈಯಿಂದ ಇಸು ತೆಗೆದುಕೊಂಡು ನನ್ನ ಹೆಂಡತಿಗೆ ನೀವು ದುಡ್ಡು ಕೊಡೋದಾದರೆ ಯಾಕೆ ಈ ಪೌರುಷದ ಕಾನೂನು ಆಶ್ವಾಸನೆಗಳನ್ನು ಜನರಿಗೆ ಕೊಟ್ಟಿದ್ರಿ ನೀವು? ಕೊಡಬೇಕಾದ್ರೆ ಹೇಳಬೇಕಾದ್ರೆ ಒಂದು, ಹೇಳಿದ ಮೇಲೆ ಮತ್ತೊಂದು. ಯಾಕೆ? ನಿಮ್ಮ ಕೈಯಲ್ಲಿ ಆಗುವುದಾದರೆ ಮಾತ್ರ ಮಾತು ಕೊಡಬೇಕು ಮುಖ್ಯಮಂತ್ರಿಗಳೇ, ಇಲ್ಲ ಅಂದರೆ ಕೊಡಲಿಕ್ಕೆ ಹೋಗಬಾರ್ದು. ಹಾಗಂತ ಇದನ್ನು ಯಾರೂ ಮೊದಲೇ ಕೊಟ್ಟಿಲ್ವಾ? ಕೊಟ್ಟಿದ್ದಾರೆ. ಅವರು ಅನುಭವಿಸಿ ಹೋಗಿದ್ದಾರೆ ಏನು ಅಂತ, ದೇಶ ರಾಜ್ಯವನ್ನು ತೊಳೆದು ಹೋಗಿದ್ದಾರೆ. ಅದೇ ರ ಸೌಡಿಯಲ್ಲಿ ನೀವು ಕೂಡ ಇರಬೇಕು ಅಂತ ಆಸೆ ಪಟ್ಟದ್ದ. ಹಾಗಾದರೆ ಎರಡು ಸಾವಿರ ರೂಪಾಯಿಯನ್ನು ಕೊಡ್ತೀವಿ ಅಂತೀರಿ, ಪ್ರತಿಯೊಂದು ಜಾಗದಲ್ಲಿ ಏರಿಕೆ ಮಾಡಿಸಿದ್ದೀರಿ. ಏನಾದರೂ ಜಾಗದ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಹೋದರೆ, ಬಾಂಡ್ ಪೇಪರ್ ತಗೊಳ್ಳಿಕ್ಕೆ ಅಂತ ಹೋದರೆ, ಅದು ಗೌರ್ಮೆಂಟಿನ ಯಾವುದೇ ಕೆಲಸವನ್ನು ನಾವು ಮಾಡಬೇಕು ಅಂತ ಹೋದರೆ ಅದರಲ್ಲಿ ಒಂದು ರೂಪಾಯಿ ಇರೋದನ್ನು ಹತ್ತು ರೂಪಾಯಿ ಮಾಡಿಟ್ಟಿದ್ದೀರಿ. ಬಸ್ಸಿನಲ್ಲಿ ಈಗ ಫ್ರೀ ಫ್ರೀ ಅಂತ ಹೇಳಿಕೊಂಡು ದುಬಾರಿಯನ್ನು ಮಾಡಿಟ್ರಿ. ಎರಡು ಸಾವಿರ ರೂಪಾಯಿನ ಕೊಡ್ತೀರಿ ಅಂತೀರಿ. ಹೆಣ್ಣು ಮಕ್ಕಳ ಎಣ್ಣೆ ಕುಡಿಯೋರಿಂದ ಹಿಡ್ಕೊಂಡು ಎಲ್ಲರಿಂದ ಎಷ್ಟು ವಸೂಲಿ ಮಾಡಲಿಕ್ಕೆ ಶುರು ಮಾಡಿದ್ದೀರಿ. ಮತ್ತು ನಾನು ಅಲ್ಲಿಗೆ ಬಂದ್ಬಿಡ್ತೇನೆ, ನಿಮಗೆ ಬೇಕಾಗಿತ್ತಾ ಈ ಥರದ ಫ್ರೀ ನಮಗೆ ಬೇಕಾಗಿತ್ತಾ, ಅಥವಾ ನಾವು ನಿಮ್ಮ ಹತ್ರ ಹೇಳ್ಕೊಂಡಿದ್ವೋ, ಅಥವಾ ನೀವು ಬರಬೇಕಾದ್ರೆ ನಮಗೆ ಈ ಥರದ ಯೋಜನೆಗಳನ್ನು ನಾವು ತಂದಿದ್ದೀವಿ, ನಾವು ಈ ರಥ ಈ ರೀತಿಯಾಗಿ ಕೊಡ್ತೀವಿ, ನಮಗೆ ಓಟ್ ಹಾಕಿ ಅಂತ ನೀವು ಹೇಳಿದ್ರ?
ಇಲ್ಲ, ನಾವು ಫ್ರೀ ಅಂತ ಹೇಳಿದ್ದು ಯಾವ ಲೆಕ್ಕದಲ್ಲಿ ಕೊಡ್ತೀರಿ? ಆದರೆ ಇಲ್ಲಿ ಒಂದಿಷ್ಟು ಜನರಿಗೂ ನಾವು ಬುದ್ಧಿಯನ್ನು ಹೇಳಬೇಕು. ಇವೆಲ್ಲ ಯೋಜನೆಗಳಿಂದ ಅವರ ಮನೆಯಿಂದ ದುಡ್ಡು ತರಲಿಕ್ಕಾಗಲ್ಲ. ಈಗ ನಾನು ನನ್ನ ಮನೆಯನ್ನು ನಡೆಸಬೇಕು ಅಂದರೆ ಪಕ್ಕದ ಮನೆಯವನಿಂದ ದುಡ್ಡು ತೊಗೊಂಬಂದು ನನ್ನ ಮನೆಯನ್ನು ನಡೆಸಲಿಕ್ಕಾಗಲ್ಲ. ನನ್ನ ಮನೆಯನ್ನು ನಡೆಸಬೇಕು ಅಂದರೆ ನಾನು ದುಡಿಬೇಕು, ನಾನು ಕಷ್ಟಪಡಬೇಕು. ಹಾಗೆಯೇ ಮುಖ್ಯಮಂತ್ರಿ ಆಗಿರಲಿ, ಸರ್ಕಾರವೇ ಆಗಿರಲಿ, ಅವರ ಮನೆಯಿಂದ ದುಡ್ಡು ತಂದು ಯಾವಾಗೂ ಜನರಿಗೆ ಕೊಡೋದಿಲ್ಲ. ಜನರ ದುಡ್ಡವನ್ನೇ ತೆಗೆದೇ ಜನರಿಗೆ ಕೊಡೋದವರು. ಅದು ಗೊತ್ತಿದ್ದು ಗೊತ್ತಿದ್ದು ಹೋಗಿ ಹೋಗಿ ಒತ್ತಿ ಒತ್ತಿ ಬಂದಿರೋದು ಇವತ್ತು ಎಲ್ಲಿಯವರೆಗೆ ಬರ್ತಾ ಇದೆ ಅಂತೇಳಂದರೆ, ಟಿಕೆಟಿನ ಬೆಲೆಯನ್ನು ಹದಿನೆಂಟು ಕಿಲೋಮೀಟ್ರಿಗೆ ಐದು ರೂಪಾಯಿ ಏರಿಸಿದ್ದಾರೆ. ಇದು ಬೆಲೆ ಏರಿಕೆ ಅಲ್ವಾ? ಈಗ ಇದನ್ನು ಮಾಡಬೇಕಾದ್ರೆ ಎಷ್ಟು ಒಳ್ಳೆ ರೀತಿಯಲ್ಲಿ ಸ್ಕೀಮನ್ನು ನಡೆಸಿದರು ಗೊತ್ತಾ ಇವರು. ಮೊದಲ ಬಾರಿಗೆ K S R T C ಜನರಿಂದ ಮುಷ್ಕರವನ್ನು ಹಾಕಿಸ್ತಾರೆ. ಈ ತಿಂಗಳ ಮೂವತ್ತೊಂದರ ಒಳಗೆ ಅಕಸ್ಮಾತ್ ನಮಗೇನಾದರೂ ಕೊಡಲಿಲ್ಲ ಅಂದರೆ ನಾವು ಮುಷ್ಕರವನ್ನು ಹಾಕ್ತೀವಿ ಅಂತ. ಇವರ ಕೆಳಗಡೆ ಇರುವಂತಹ ಎಲ್ಲ ಕೆಲಸಗಾರರು ಇವ್ರು ಹೇಳ್ದಾಗೇ ಮಾಡೋದು. ಇದರಲ್ಲಿ ಆ ಜನರಿಗೆ ಅಂದರೆ ಏನು K S R T C ಒಳಗಿರುವಂತಹ ಕೆಲಸಗಾರರಿದ್ದಾರೆ, ಗೌರ್ಮೆಂಟ್ ಸರ್ವೆಂಟರಿದ್ದಾರೆ, ಅವರಿಗೆ ಆ ಲೆಕ್ಕದಲ್ಲಿ ಫುಲ್ಲು ಇಷ್ಟು ಏರಿಸಿದ ಲೆಕ್ಕಕ್ಕೇನು ಹೋಗೋದಿಲ್ಲ. ಅವರಿಗೆ ಒಂದಿಷ್ಟು ಆಸೆಯನ್ನು ತೋರಿಸಿರ್ಬೋದು. ಒಂದು ರೂಪಾಯಿನೋ ಎಂಟಣನೋ ಸಾವಿರನೋ ಒಂದು ಸಾವಿರನೋ ಎರಡು ಸಾವಿರನೋ ಅವ್ರಿಗೆ ಪಗಾರವನ್ನು ಜಾಸ್ತಿ ಮಾಡಿರ್ತಾರೆ. ಆದರೆ ಇಲ್ಲಿ ಏನು ಗೋಟಾಳ ಆಗಿದೆ ನೋಡಿ, ಎರಡು ಸಾವಿರ ಮೂರು ಸಾವಿರ ಕೆ ಎಸ್ ಆರ್ ಟಿ ಸಿಗೆ ಬರಬೇಕಾಗಿದ್ದನ್ನು ಇವ್ರ ಹತ್ರ ಕೊಡಲಿಕ್ಕೆ ಆಗಲಿಲ್ಲ. ಆವಾಗ ರಾಮಲಿಂಗಾರೆಡ್ಡಿಯವರು ಎರಡು ಬಾರಿ ಮೂರು ಬಾರಿ ಪಬ್ಲಿಕ್ನಲ್ಲೇ ಹೇಳಿದ್ದಿತ್ತು, ನನಗೆ ಬ ನನ್ನ ಇಲಾಖೆಗೆ ಹಣ ಸಂದಾಯ ಆಗಿಲ್ಲ ಅಂತ. ಇದನ್ನು ತೀರಿಸಿಕೊಳ್ಳಲು ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿ ವರ್ಗವನ್ನು ಮುಂದಿಟ್ಟುಕೊಂಡು ಸ್ಟ್ರೈಕ್ ಕೊಟ್ಟಂಗೆ ಮಾಡಿಸಿ ಈಗ ಹದಿನೆಂಟು ಕಿಲೋಮೀಟ್ರಿಗೆ ಐದು ರೂಪಾಯಿ, ಇಪ್ಪತ್ತು ಕಿಲೋಮೀಟ್ರಿಗೆ ಮತ್ತೆ ಎಷ್ಟು ಏರಿಸಿದಾರೋ ಗೊತ್ತಿಲ್ಲ. ಇದನ್ನೆಲ್ಲ ಜಮಾ ಮಾಡಿಕೊಂಡು ಅವರು ಸ್ಟ್ರೈಕ್ ಮಾಡಿದ್ದಕ್ಕೆ ಎರಡು ರೂಪಾಯಿ ಕೊಟ್ಟಂಗೆ ಮಾಡೋದು. ಇಲ್ಲಿ ಪ್ರತಿ ತಿಂಗಳ ತಮ್ಮ ಶಕ್ತಿ ಯೋಜನೆಯನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕೆ ಹಣ ಸಂದಾಯ ಮಾಡ್ಕೊಳ್ಳೋದು. ನಮ್ಮಿಂದಾನೇ ತಗೊಂಡು ಹೆಣ್ಮಕ್ಳಿಗೆ ಕೊಡೋದಾ? ನಾವು ನಿಂತ್ಕೊಂಡು ಹೋಗಬೇಕು, ಹೆಣ್ಮಕ್ಳು ಕುತ್ಕೊಂಡು ಹೋಗ್ತಾರೆ, ಸೀಟಿನ ಮೇಲೆ ಏಳೋದಿಲ್ಲ. ಹಾಗಾದರೆ ನಿಮಗೆ ಇಷ್ಟೆಲ್ಲ ಐಡಿಯಾವನ್ನು ಕೊಟ್ಟವ್ರು ಯಾರು? ಇದನ್ನು ಮಾಡಬೇಕಾದ್ರೆ ಒಂದಿಷ್ಟು ಸ್ಕೀಮ್ಗಳು ಅಂತಲೇ ಅರ್ಥ ಆಗಲಿಲ್ವಾ? ಆಧಾರ್ ಕಾರ್ಡ್ ಅಡ್ರೆಸ್ಸಿನ ಮುಖಾಂತರ ಹತ್ತಿದಾಗ ಯಾವ ಏರಿಯಾದಿಂದ ಹತ್ತಿರ್ತಾರೆ ಅಲ್ಲಿಂದ ಹಿಡಿದು ಇಪ್ಪತ್ತೈದು ಕಿಲೋಮೀಟ್ರು ಅಲ್ಲಿವರೆಗೂ ಫ್ರೀ, ಅದರ ಮೂಲೆ ದುಡ್ಡು ಕೊಡಬೇಕಾಗತ್ತೆ ಅನ್ನುವಂಥದ್ದನ್ನು ತರ್ಬೋದಾಗಿತ್ತು. ನಾವು ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೆ ಬೇಡ ಅಂತ ಹೇಳೋದಿಲ್ಲ, ಆದರೆ ಲಿಮಿಟೆಡ್ ಮಾಡಬೇಕಾಗಿತ್ತಲ್ವಾ ನೀವು? ಇಲ್ಲ ಸ್ಕೂಲ್ ಕಾಲೇಜಿಗೆ ಹೋಗುವಂಥ ಮಕ್ಕಳಿಗೆ ಫ್ರೀ ಅಂತ ಮಾಡಬೇಕಾಗಿತ್ತು. ಇಲ್ಲ ವಯಸ್ಸಾಗಿರುವಂತಹ ಯಾರೇ ನಮ್ಮ ರಾಜ್ಯದಲ್ಲಿ ಸಹ ಇದ್ದಾರೆ, ಅವ್ರು ಎಲ್ಲಿ ಬೇಕಾದರೂ ತಿರುಗಾಡಲಿಕ್ಕೆ ಫ್ರೀ ಅಂತ ಮಾಡ್ಬೋದಾಗಿತ್ತು. ನೀವು ನಿಮ್ಮ ಇಲಾಖೆಯಲ್ಲಿ ಅಂದರೆ ಗೌರ್ಮೆಂಟಿನ ಅಂಡರ್ನಲ್ಲಿ ಕೆಲಸ ಮಾಡುವಂತಹ ಎಲ್ಲ ವರ್ಗಕ್ಕೂ ಸೇರಿ ಫ್ರೀಯಾಗಿ ಕೊಟ್ಟಿದ್ದೀರಿ.
ಎಂಬತ್ತು ಸಾವಿರ ಅರವತ್ತು ಸಾವಿರ ಪಗಾರ ತಗೊಳ್ಳೋಂಥವ್ರಿಗೂ ಫ್ರೀ. ಹಾಗಾದರೆ ಇಲ್ಲಿ ಉಳ್ಗಾಲ ಎಲ್ಲಿ? ಅಥವಾ ರಾಜ್ಯ ಉಳಿಯತ್ತಾ, ಇಲಾಖೆ ಉಳಿಯತ್ತಾ? ಈಗ ನೀವು ಇಲ್ಲಿ ಮೂರು ಸಾವಿರ ಮೂರು ರೂಪಾಯಿ ಏರಿಸೋ ಬದಲಿಗೆ ಗೌರ್ಮೆಂಟ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥವರಿಗೆ ಇನ್ನಿಂದ ಫ್ರೀ ಇಲ್ಲ, ಅಥವಾ ಏನು ಶಾಲಾ ಕಾಲೇಜುಗಳಿಗೆ ಹೋಗುವಂಥವರಿಗೆ ಮಾತ್ರ ಫ್ರೀ, ಎಪ್ಪತ್ತು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು ಗಂಡಸೋ ಹೆಂಗಸೋ ಎಲ್ಲರಿಗೂ ಹೋಗಲಿಕ್ಕೆ ಫ್ರೀ, ಅಂಗವಿಕಲರು ಯಾರಾದರೂ ಇದ್ದರೆ ಅವರಿಗೂ ಫ್ರೀ, ಆರೋಗ್ಯ ಸಮಸ್ಯೆ ಇದೆ ಅಂತ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಬಾಂಡ್ ಗೀಂಡ್ ಅಥವಾ ಅವ್ರಿಗೆ ಶಾ ಹಾಸ್ಪಿಟ್ಲಿನ ಬಾಂಡ್ ಏನಾದರೂ ತೋರಿಸಿದ್ರೆ ಅವರಿಗೆ ಫ್ರೀ. ಈ ಥರ ಮಾಡ್ಬೋದಾಗಿತ್ತಲ್ವ? ಅದರ ಜೊತೆಗೆ ಮತ್ತೆ ನಮ್ಮ ಮೇಲೆ ಯಾಕೆ ಬರೆ ಹಾಕಿರೋದು ಮೂರು ರೂಪಾಯಿ ಸಾರಿ ಐದು ರೂಪಾಯಿ ಪ್ರತಿ ಟಿಕೆಟಿನಲ್ಲಿ? ಇವತ್ತು ನಾನು ಹೋಗ್ತಾ ಬರ್ತಾ ನನಗೆ ಹತ್ತು ರೂಪಾಯಿ ಆಗಿದೆ. ಈ ಥರದಲ್ಲಿ ನಾನು ದಿವಸಕ್ಕೆ ಒಂದೊಂದು ಬಾರಿ ಎರಡು ಬಾರಿನೂ ಹೋಗ್ತೀನಿ, ಮೂರು ಬಾರಿನೂ ಹೋಗ್ತೀನಿ. ನನಗೆ ಎಷ್ಟು ಹೊರೆ ಇದು? ಇದನ್ನು ಯಾರು ಹೇಳೋರು? ಇದು ನೀವು ಬರಬೇಕಾದ್ರೆ ಜನರನ್ನು ಉದ್ಧಾರ ಮಾಡಲಿಕ್ಕೆ ಬಂದಿರೋದು, ಕೊಟ್ಟಿರೋದು. ಇವು ಯಾವ ಯೋಜನೆಯಿಂದನೂ ಕರ್ನಾಟಕಕ್ಕೆ ಉದ್ಧಾರ ಇಲ್ಲ. ಕರ್ನಾಟಕವನ್ನು ತೊಳೆದು ಹೋಗ್ತೀರಿ ನೀವು ಹೋಗಬೇಕಾದ್ರೆ. ನಾನು ಓಪನ್ ಆಗಿ ಹೇಳ್ತೀನಿ, ಬೇಕಾದರೆ ಅದು ಯಾವ ಲೆಕ್ಕದಲ್ಲಿ ತೊಳಿತೀರಿ ಅಂತೇಳಂದರೆ, ಮತ್ತೊಂದು ಸರ್ಕಾರ ಬಂದರೆ ಅಥವಾ ಇನ್ನೊಂದು ಸರ್ಕಾರ ಬಂದು ನಾವೇನಾದರೂ ನೋಡಬೇಕು, ನಿಂತ್ಕೊಳ್ಬೇಕು ಅಂದರೆ ಅವ್ರ ಹತ್ರ ಅದನ್ನು ಮತ್ತೆ ಹೊಸದಾಗಿ ಕ್ಲೀನ್ ಮಾಡ್ಕೊಳ್ಬೇಕು ಅಂದರೆ ಸಾಬೂನು ತರಲಿಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ. ಆ ರೀತಿ ಮಾಡಿಟ್ಟು ಹೋಗ್ತೀರಿ ನೀವು ಹೋಗೋದ್ರೊಳಗೆ. ಇದೇ ಥರದ ಸ್ಕೀಮನ್ನು ಮತ್ತೊಂದು ಸರ್ ರಾಜ್ಯದಲ್ಲೂ ತರಲಿಕ್ಕೆ ಶುರು ಮಾಡಿದ್ದೀರಿ. ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ. ರಾಜ್ಯವನ್ನು ತೊಳೆಯೋದ್ರೊಳಗೆ ದೇಶವನ್ನು ತೊಳೆದಿಟ್ಟು ಮತ್ತೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ. ಇದನ್ನು ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ನೀವು ಮಾಡಿರುವ ತಪ್ಪನ್ನು ಬದಲಾವಣೆಯನ್ನು ಮಾಡಿಕೊಂಡು ಇದನ್ನೆಲ್ಲದನ್ನು ಕ್ಯಾನ್ಸಲ್ ಮಾಡ್ಬೋದಾಗಿತ್ತು, ಆದರೆ ನೀವು ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಐದು ರೂಪಾಯಿಗೆ ಹತ್ತು ರೂಪಾಯಿ ಏರಿಸ್ತಾ ಇದ್ದೀರಿ. ಬೇಕಾಗಿತ್ತಾ ಈ ಥರದ ಸ್ಕೀಮ್ಗಳು ಎಲ್ಲರೂ? ನನ್ನ ಊರಿಂದಾನೇ ನನಗೆ ಐದು ರೂಪಾಯಿ ಏರುತ್ತೆ ಒಂದು ಬದಿಗೆ, ಅಂದರೆ ಹತ್ತು ರೂಪಾಯಿ ಪ್ರತಿ ಒಂದು ಒಂದು ಸತಿ ಸಿರ್ಸಿಗೆ ಹೋಗಿ ಬಂದರೆ ಏರುತ್ತೆ. ಇದು ನನ್ನ ಮೇಲೆ ವಜೆ, ನಾವು ಯಾರಿಗೆ ಹೇಳೋಣ ಹಾಗಾದರೆ? ನನ್ನ ಹೆಂಡತಿಗೆ ಹಣ ಕೊಡಬೇಕು ಅಂತಾದರೆ ನನ್ನ ಕೈಯಿಂದನೇ ಕಸ್ತು ಕೊಡೋದಾದರೆ ನನ್ನ ಹೆಂಡತಿಗೆ ನನಗೆ ಸಾಕ್ಲಿಕ್ಕಾಗಲ್ವಾ? ಅಥವಾ ನನ್ನ ಹೆಂಡತಿಗೆ ನಾನು ಸಿರ್ಸಿಯನ್ನು ಕರ್ಕೊಂಡು ಹೋಗೋದು ಅಥವಾ ಮತ್ತೊಂದು ಕಡೆಗೆ ನನಗೆ ಖುದ್ದು ಕರ್ಕೊಂಡು ಹೋಗ್ಲಿಕ್ಕಾಗಲ್ವಾ? ಅಥವಾ ನನ್ನ ಹೆಂಡತಿಗೇನೆ ಖುದ್ದ ಅವಳ ಹತ್ರ ಅಷ್ಟು ಹಣ ಇರೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಅವಳು ಬಸ್ ಚಾರ್ಜಿಗೆ ಹೋಗಿ ಬರೋ ಹೋಗಿ ಬರುವಷ್ಟು ನನ್ನ ಕೈಯಿಂದ ಕಸ್ತು ನೀವು ಅವಳಿಗೆ ಕೊಟ್ಟು ನೀವು ಪ್ರಚಾರ ತಗೊಳ್ಳೋದಾದರೆ ಇಲ್ಲಿ ಮನೆ ಮನೆಯಲ್ಲಿ ಜಗಳ ಶುರುವಾಗಿ ಹೋಗಿದೆ ಸ್ವಲ್ಪ ಜನರಲ್ಲಿ, ಗೊತ್ತಾ ಅದಾದರೂ ನಿಮಗೆ?
ಹ್ಞೂ ಒಂದಿಷ್ಟು ಜನ ಆ ಹಣವನ್ನು ತಗೊಂಡು ಉದ್ಧಾರ ಆಗ್ತಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಹೆಣ್ಮಕ್ಳು ಒಂದಿಷ್ಟು ಮನೆಯನ್ನು ಬೆಳೆಸ್ಕೊಂಡಿದ್ದಾರೆ. ಯಾರೋ ಮನೆಯಲ್ಲಿ ಒಬ್ಬರಿಷ್ಟು ಎಣ್ಣೆಯನ್ನು ಕುಡಿದು ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದವರು ಅದನ್ನು ಡಬಲ್ ಮಾಡಿದ್ದೀರಿ. ಆ ಹಣವನ್ನು ತೆಗೆದುಕೊಂಡು ಹೋಗಿ ಆ ಹೆಣ್ಮಗಳಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ಕೊಡ್ತಾ ಇದ್ದೀರಿ. ಅವಳು ಅದನ್ನು ಮನೆಯನ್ನು ಉದ್ಧಾರ ಮಾಡ್ಕೊಳ್ತಿದ್ದಾಳೆ. ಸಾವಿರಕ್ಕೆ ಹತ್ತು ಜನ ಉದ್ಧಾರ ಆಗೋದ್ರ ಜೊತೆಗೆ ತೊ ಒಂಬೈನೂರ ತೊಂಬತ್ತು ಜನ ಹಾಳಾಗ್ತಿದ್ದಾರೆ. ಅದರ ಬಗ್ಗೆ ಲಕ್ಷ್ಯ ಇಲ್ಲ ಯಾಕೆ? ಅದರ ಬಗ್ಗೆನೂ ಕಾಳಜಿ ವಹಿಸ್ಬೇಕಾಗಿತ್ತಲ್ವ ನೀವು? ನಿಮಗೆ ಮನಸ್ಸಿಗೆ ಬಂದಿದೆ ಅಂತ ನೀವು ಹೋಗಿ ಸೇರ್ಕೊಂಡ್ಬಿಟ್ರಿ ಮೇಲೆ ಈಗ ಹಾಕ್ತಾ ಇದ್ದೀರಿ ಬರೆಯನ್ನು. ಈಗ ನನಗೆ ಈಗ ನಾನೇ ಹೇಳ್ತಾ ಇದ್ದೀನಿ, ನಾನು ಸಾರ್ವಜನಿಕ, ನನಗೆ ನಿಮ್ಮ ಬರೆ ಬಿದ್ದಿದೆ. ಈಗ ನಾನು ಎಲ್ಲೋ ಒಂದು ಹತ್ರ ಕೆಲಸ ಮಾಡ್ತಾ ಇದ್ದೀನಿ, ಅವ್ರ ಹತ್ರ ಹೋಗಿ ಹೇಳ್ತಾ ಇದ್ದೀನಿ, ನನಗೆ ಇವತ್ತಿಂದ ಹತ್ತು ರೂಪಾಯಿ ಟಿಕೆಟ್ ಜಾಸ್ತಿ ಆಗಿದೆ, ಇವತ್ತಿಂದ ನೀವು ನನಗೆ ಒಂದು ರೂಪಾಯಿನೋ ಎರಡು ರೂಪಾಯಿನೋ ಜಾಸ್ತಿ ಮಾಡಿ ಅಂತ ನಾವು ಹೋಗಿ ಕೇಳಿದ್ರೆ ನಮಗೆ ಅವರು ಹೆಚ್ಚಿಗೆ ಮಾಡೋದಿಲ್ಲ, ಇಲ್ಲ ಅಂದರೆ ಬೇರೆ ಕಡೆ ಕೆಲಸ ನೋಡ್ಕೊಳ್ಳಿ ಅಂತಾರೆ. ನಿಮ್ಮ K S R T C ಒಳಗೆ ಏನಾದರೂ ಮುಷ್ಕರ ಮಾಡಿದರೆ ನೀವು ನಾಲ್ಕಣೆನೋ ಹತ್ತು ಪೈಸೆನೋ ಎಂಟಣೆನೋ ಏರಿಸ್ಕೊಳ್ಬೋದಾಗಿತ್ತು. ಸೀದಾ ಸೀದಾ ಒಂದು ಟಿಕೆಟಿನ ಮೇಲೆಗೆ ಹೋಗಬೇಕಾದ್ರೆ ಐದು ರೂಪಾಯಿ, ಬರಬೇಕಾದ್ರೆ ಐದು ರೂಪಾಯಿ, ಅದು ಹದಿನೆಂಟು ಕಿಲೋಮೀಟ್ರಿಗೆ. ನಾನು ಇವತ್ತು ಹೋದಾಗ ಅಲ್ಲಿ ಏನಾದರೂ ಇದನ್ನ ಇದನ್ನಿಟ್ಟಿದ್ರೆ, ಹಣ ಈ ಥರದ್ದು ನಮ್ಮದು ದುಬಾರಿ ಆಗಿದೆ, ಸ್ವಲ್ಪ ಪಗಾರವನ್ನು ಜಾಸ್ತಿ ಮಾಡಿ ಅಂದರೆ ಮನೆಗೆ ಹೋಗಿ ಅಂತಾರೆ ಸೀದಾ ಸೀದಾ. ಯಾಕಂದರೆ ನಮ್ಮ ಹತ್ರ ಕೆ ಎಸ್ ಆರ್ ಟಿ ಸಿಯಲ್ಲಿ ಪಗಾರ ಕೆಲಸ ಮಾಡೋ ಹಾಗೆ ಅಥವಾ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡೋ ಹಾಗೆ ಯಾವುದೇ ಅಗ್ರಿಮೆಂಟ್ ಇಲ್ಲ. ನಾವು ಅಣ್ಣ ಅಪ್ಪ ಅಂತ ಹೇಳಿ ಕೆಲಸ ಮಾಡೋಂಥವ್ರು. ನಮ್ಮ ಪರಿಸ್ಥಿತಿಯನ್ನು ಯಾರು ನೋಡಿದ್ದಾರೆ? ನಿಮಗೆ ಬೇಕು ಅಂದಾಗ ಏರ್ಸ್ಕೊಂಡ್ಬಿಡ್ತೀರಿ, ಹೇಳ್ದಂದಾಗ ಬಿಟ್ಬಿಡ್ತೀರಿ. ನಾನು ಯಾವುದೇ ಸರ್ಕಾರ, ಇದೇ ಸರ್ಕಾರವಾಗಿತ್ತು ಅದೇ ಸರ್ಕಾರ, ಎಲ್ಲರೂ ಮಾಡೋದಷ್ಟೇ. ನೀವು ಟಿ ವಿಯಲ್ಲಿ ಬರ್ತೀರಿ, ಒಬ್ರಿಗೊಬ್ರಿಗೂ ದೋಷಾರೋಪಗಳನ್ನು ಮಾಡ್ಕೋತೀರಿ, ಜಗಳ ಆಡ್ತೀರಿ, ಬಡ್ಕೋತೀರಿ, ಬಾಯಿಗೆ ಬಂದಂಗೆ ಬೈಕೊಳ್ತೀರಿ, ಅವರ ಮಗನ ಮದುವೆಗೆ ಇವರ ಮಗನ ಮದುವೆಗೆ ಹೋಗ್ಕೊಂಡು ಬರದ್ದಾಗಿ ಜಡಿತೀರಿ. ನಮ್ಮನ್ನು ಮರಳು ಮಾಡಲಿಕ್ಕೆ ಶುರು ಮಾಡಿದ್ದೀರಿ ನೀವೆಲ್ಲರೂ ಸೇರಿ. ಜನರಿಗೆ ಸ್ವಲ್ಪ ಹೇಳಬೇಕು ನಾನು ಕೂಡ, ಇದೆಲ್ಲ ಆಸೆಗೆ ಬಿದ್ದು ದೇಶವನ್ನು ಹಾಳು ಮಾಡ್ಕೊಂಡ್ವಿ ನಾವು, ರಾಜ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಇದರಲ್ಲಿ ಹೋಗೋದು ಹೋಗ್ತಿತ್ತು ಇಷ್ಟು ದಿನ, ಮುಂದೂ ಹೋಗ್ತಿತ್ತು. ಸುಖ ಸುಮ್ಮನೆ ಬೇಡದ ಸರ್ಕಾರ ಸ್ಕೀಮ್ಗಳನ್ನು ತಂದು ಹಾಳು ಮಾಡೋದ್ರ ಜೊತೆಗೆ ಜನರನ್ನು ನಿರುದ್ಯೋಗಿ ಥರನೂ ಮಾಡ್ತಾ ಇದೆ. ಒಂದಿಷ್ಟು ಜನ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಿಲ್ಲ, ಫ್ರೀಯಾಗೆಲ್ಲ ಸಿಗತ್ತೆ ಅನ್ನೋ ಕಾರಣಕ್ಕೆ. ಎಲ್ಲಿಗೆ ಹೋಗಿ ನಿಲ್ಲಿಸಲಿಕ್ಕೆ ಶುರು ಮಾಡಿದಾರೋ ದೇವರಿಗೆ ಗೊತ್ತು. ಈ ಫ್ರೀ ಯೋಜನೆಗಳನ್ನು ಕಂಡೀಷನ್ ಅಪ್ಲೈ ಮೇಲೆ ಮಾಡಿದರೆ ನಾನು ಒಪ್ಕೊಳ್ತಾ ಇದ್ದೆ.
ಗಂಡ ತೀರ್ಕೊಂಡವರಿಗೆ ನೀವು ಎಂಟುನೂರು ರೂಪಾಯಿನ ಹನ್ನೆರಡು ನೂರು ರೂಪಾಯಿನ ಕೊಡ್ತೀರಿ, ಅವರಿಗೆ ಸೀದಾ ಎರಡಲ್ಲ ಮೂರು ಸಾವಿರ ಕೊಡ್ತೀನಿ ಅಂತ ಅಂದರೂ ನನಗೆ ಬೇಡ ಅನ್ನಿಸ್ತಿದ್ದಿಲ್ಲ. ವಿಧಿಯ ವಿಧವೆಯವರಿಗೆ ವಯಸ್ಸಾಗಿ ಅರವತ್ತೈದು ವರ್ಷದ ಮೇಲ್ಪಟ್ಟಿದ್ದವರಿಗೆ ಒಂದು ಸಾವಿರ ಕೊಡ್ತೀನಿ ಅಂದರೂ ನನಗೆ ಪ ಪ್ರಾಬ್ಲಮ್ ಇರಲಿಲ್ಲ. ಆವಾಗ ಇದಕ್ಕೆ ಒಂದು ರೂಪಾಯಿ ಏರಿಸಿದ್ರು ನಾನು ಖುಷಿ ಪಡ್ತಿದ್ದೆ. ಯಾಕಂತ ಅಂದ್ರೆ ಹೋಗಿ ಒಳ್ಳೆ ಜನರಿಗೆ ಹೋಗ್ತಾ ಇದೆ. ಅನಾಥರಿಗೆ, ಅಂಗವಿಕಲರಿಗೆ, ಹಾಸ್ಪಿಟ್ಲಿಗೆ ಹೋಗೋಂಥವರಿಗೆ, ಅರವತ್ತೈದು ವರ್ಷ ಮೇಲ್ಪಟ್ಟಂಥವರಿಗೆ, ಇಪ್ಪತ್ತೈದು ಕಿಲೋ ಇನ್ನು ಶಾಲಾ ಕಾಲೇಜಿನವರಿಗೆ, ಇವಿಷ್ಟರಿಗೂ ಫ್ರೀ ಮಾಡಿ ವಯಸ್ಸಿನಲ್ಲಿದ್ದಂಥವರಿಗೆ ಆಧಾರ್ ಕಾರ್ಡ್ ಅಡ್ರೆ ಅಡ್ರೆಸ್ಸಿನ ಮುಖಾಂತರ ಎಲ್ಲಿಂದ ಹತ್ತಿರ್ತಾರೋ ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಅದ್ರ ಮುಂದೆ ದುಡ್ಡು ಕೊಟ್ಟು ಹೋಗಬೇಕು ಅನ್ನೋದನ್ನು ಮಾಡಿದರೆ ನಾನು ಒಪ್ತಿದ್ದೆ. ಇದು ಒಂದು ರೂಪಾಯಿ ಜಾಸ್ತಿ ಮಾಡಿದ್ರೆ. ಕರೆಂಟ್ ಬಿಲ್ಲನ್ನು ಮನೆಗೆ ಫ್ರೀ ಮಾಡಿದ್ದೀರಿ, ಅಂಗಡಿಗೆ ಡಬ್ಬಲ್ಲು ಟಿಬ್ಬಲ್ಲು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿದೆ. ನನ್ನ ಕೈಯಿಂದನೇ ತಗೊಳ್ತೀರಿ, ನನ್ನ ಅಂಗಡಿದನ್ನು ಫ್ರೀ ಅಂತೀರಿ. ಮನೆಯಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಮನುಷ್ಯ ಮನೆ ನಡೆಸೋದೇ ಕಷ್ಟ, ಸಂಘ ಸಂಸ್ಥೆಗಳಿಗೆ ಸಾಲ ಕಟ್ಟೋದೇ ಕಷ್ಟ ಅನ್ನುಂತಿರುವಾಗ ಪ್ರತಿ ಬಾರಿ ಬರೆ ಮೇಲೆ ಬರೆ ಹಾಕಿ ಜೀವನವನ್ನು ಕಂಗಾಲು ಯಾಕೆ ಮಾಡ್ತಾ ಇದ್ದೀರಿ? ನನಗೆ ಅರ್ಥ ಆಗ್ತಿಲ್ಲ ಮುಖ್ಯಮಂತ್ರಿಗಳೇ. ಇದು ನಿಮಗೆ ಹೋಗಿ ಮುಟ್ಟತ್ತೋ ವಿಡಿಯೋ ಅಥವಾ ಇಲ್ಲೋ ಗೊತ್ತಿಲ್ಲ, ಜನ ನೋಡಿಕೊಂಡು ಸುಮ್ಮನಾಗಿಬಿಡ್ತಾರೆ, ನನಗೆ ಯಾಕೆ ಬೇಕು ಅಂತ. ಇಷ್ಟ ಆಗಿದೆ ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳಿದ್ದಾರೆ Kannada Kasturi ಬ್ರದರ್, ಇದನ್ನು ಶೇರ್ ಮಾಡಬೇಕು, ಜನರಿಗೆ ಗೊತ್ತು ಮಾಡಬೇಕು ಅನ್ನುವಂಥ ಭಾವನೆ ಯಾರಿಗೂ ಇಲ್ಲ. ನೋಡೋದು ಬಿಟ್ಬಿಡೋದು ಅಷ್ಟೇ. ನಮಗೆ ಯಾಕೆ ಬೇಕು, ನಮಗೆ ಯಾಕೆ ಬೇಕು, ನಮಗೆ ಯಾಕೆ ಬೇಕು, ನಮಗೆ ಯಾಕೆ ಬೇಕು ಅಂತ ಒಂದು ದಿನ ನಮ್ಮ ಮನೆಯನ್ನೇ ಕಬಳಿಕೆ ಮಾಡಲಿಕ್ಕೆ ಬರ್ತಾರೆ, ನಮ್ಮ ಜಾಗವನ್ನೇ ಕಸಿಲಿಕ್ಕೆ ಬರ್ತಾರೆ. ಅರ್ಥ ಮಾಡ್ಕೊಳ್ಬೇಕಾಗಿರೋದು ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ನಾವು ರಾಜರು. ಈ ದೇಶದಲ್ಲಿ ಕಾನೂನಿನ ಪ್ರಮಾಣ ಸಂವಿಧಾನದ ಪ್ರಕಾರ ನಾವು ರಾಜರು. ನಾವು ಯಾರನ್ನ ಈಗ ಆರಿಸಿದ್ದೇವೆ ಅವರು ಸೇವಕರು. ಅವರು ನಾವು ಹೇಳಿದ ಹಾಗೆ ಕೆಲಸ ಮಾಡಿಕೊಂಡು ನಾವು ಕರೆದಾಗ ಬರಬೇಕು. ಆದರೆ ರಾಜ್ಯ ದೇಶ ದೊಡ್ಡದು ಅನ್ನೋದಕ್ಕೆ ಅವರಿಗೆ ಒಂದಿಷ್ಟು ಸೆಕ್ಯೂರಿಟಿಗಳನ್ನು ಕೊಟ್ಟಿದ್ದೀವಿ ನಾವೇ. ಆದರೆ ಉಲ್ಟಾ ಆಗಿರೋದೇನು ಅಂತೇಳಂದ್ರೆ ಈಗ ಅವರು ರಾಜರು, ನಾವು ಸೇವಕರಾಗಿದ್ದೇವೆ. ಅವರು ಬರಬೇಕಾದ್ರೆ ನಾವು ಮೂರು ತಾಸಿನ ಮೊದಲು ಹೋಗಿ ಒಂದು ಸಮಾರಂಭದಲ್ಲಿ ಕೂತ್ಕೊಂಡು ಅವರು ಕೊಟ್ಟಂಥ ಹಣವನ್ನು ಇಸ್ಕೊಂಡು ಊಟ ಮಾಡಿ ಗಡದ್ದಾಗಿ ಅವರಿಗೋಸ್ಕರ ಚಪ್ಪಾಳಿ ಹೊಡಿಲಿಕ್ಕೆ ನಾವು ಕಾಯ್ತಾ ಇರ್ತೇವೆ. ಜನ ಎಷ್ಟು ಕೂಡಿದ್ದಾರೆ ಆ ಸಮಾರಂಭಕ್ಕೆ ಅಂತ ಹೋಟ್ಲ್ನಲ್ಲಿ ನೋಡಿಕೊಂಡು ಆ ಮನುಷ್ಯ ಎದ್ದು ಬರ್ತಾನೆ, ಯಾವ ರಾಜಕಾರಣಿ ಅಲ್ಲಿಗೆ ಬರಬೇಕು. ಇದೆಲ್ಲ ಮೊದಲೇ ಸ್ಕೀಮ್ ಆಗಿರುತ್ತೆ. ಇವರಿಗೆ ಜನ ಮುಖ್ಯ, ನಮ್ಮ ಯೋಗಕ್ಷೇಮ ಅಲ್ಲ. ಈಗಾದರೂ ಜನ ಎಚ್ಚೆತ್ಕೋಬೇಕು. ಯಾವ ಫ್ರೀ, ಯಾವ ಆಸೆ, ಆಕಾಂಕ್ಷೆ, ಜಾಗ, ಹಣ, ಜಾತಿ ಇದನ್ನೆಲ್ಲ ಬಿಟ್ಟು ಒಳ್ಳೆಯ ಸಂಬಂಧ ಅಂದರೆ ನನ್ನ ಅಕ್ಕನ ಮಗ ನಿಂತಿದ್ದಾನೆ, ನನ್ನ ತಂದೆ ನಿಂತಿದ್ದಾರೆ, ನನ್ನ ಅಣ್ಣ ನಿಂತಿದ್ದಾರೆ, ಅಥವಾ ಅವ ನಮ್ಮ ಜಾತಿಯವನು ನಿಂತಿದ್ದಾನೆ, ಅಥವಾ ಅವ ನಮ್ಮ ನಾವು ಉದ್ಧಾರ ಮಾಡೋನು ನಿಂತಿದ್ದಾನೆ, ಹಿಂದುಳಿದ ವರ್ಗ ನಿಂತಿದ್ದಾನೆ, ಮುಂದೆ ಅದು ಯಾವುದನ್ನು ನೋಡದೇ ಹಣ ಇಸ್ಕೋದಾನೆ ನಮಗೆ ಒಳ್ಳೆಯದನ್ನು ಮಾಡುವಂತಹ ಯಾರಿದ್ದಾರೋ ಅಂಥವರನ್ನು ಆರಿಸಿ ತಂದರೆ ಇದು ಯಾವುದೂ ಆಗೋದಿಲ್ಲಾಗಿತ್ತು. ಆರಿಸಿ ಬಂದ ವ್ಯಕ್ತಿಗೆ ಮೂರು ತಿಂಗಳಲ್ಲಿ ಏನಾದರೂ ತಪ್ಪುಗಳನ್ನು ಕೆಲಸ ಮಾಡಿದ್ರೆ ಅವನನ್ನು ರಿಜೆಕ್ಟ್ ಟು ರಿಜೆಕ್ಟ್, ಆ ಟೈಮಿಗೆ ಜನರ ಒಪ್ಪಿಗೆ ಪ್ರಕಾರ ಇಷ್ಟು ಓಟ್ ಬಿದ್ದರೆ ಅವನನ್ನು ರಿಜೆಕ್ಟ್ ಮಾಡಿ ಒಗಿಬೋದು, ತೆಗೆದು ಒಗಿಬೋದು ಅನ್ನುವಂಥ ಕಾನೂನಿನ ಜೊತೆಗೆ ಬಂದಿದ್ದರೆ ಇದ್ಯಾವುದೂ ಆಗ್ತಿರಲಿಲ್ಲ. ಬಂದವನು ಐದು ವರ್ಷ ತನಗೆ ಹೇಗೆ ಬೇಕೋ ಹಂಗೆ ಮಜವಾಗಿ ಉಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಅವನಿಗೆ ಇದೇನಾದರೂ ಭಯ ಇದ್ದಿದ್ದರೆ, ರೈಟ್ ಟು ರಿಜೆಕ್ಟ್ ಅನ್ನುವಂಥ ಒಂದು ಏನಾದರೂ ಕಾನೂನು ಇದ್ದಿದ್ರೆ, ಇವನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ರೆ ಪ್ರತಿಯೊಂದು ಮಂಡಲ ಪಂಚಾಯಿತಿಯಲ್ಲಿ ಒಂದು ಪೋಲ್, ಆ ಪೋಲ್ನಲ್ಲಿ ನಮಗೆ ಏರಿಯಾದಲ್ಲಿ ಮಾಡುವಂತಹ ಅಭ್ಯರ್ಥಿ ಗೆದ್ದು ಬಂದವನು ಚಲೋ ಕೆಲಸ ಮಾಡಿದಾನ ಇಲ್ವೋ, ಓಟಿನ ಪ್ರಕಾರದಲ್ಲಿ ಪ್ರತಿ ಆರು ತಿಂಗಳಿಗೆ ಸರ್ವೆ ಆಗಿ ಅವನೇನಾದರೂ ಚಲೋ ಕೆಲಸ ಮಾಡಿಲ್ಲ ಅಥವಾ ಒಳ್ಳೆ ಕೆಲಸವನ್ನು ಮಾಡಿಲ್ಲ ಅಂದರೆ ಅವನನ್ನು ರಿಜೆಕ್ಟ್ ಮಾಡಿ ಬೇರೆ ಒಬ್ಬನ್ನ ಆರಿಸ್ಬೇಕು ಅನ್ನುವಂತಹ ರೈಟ್ ಟು ರಿಜೆಕ್ಟ್ ಏನಾದರೂ ಬಂದಿದ್ದರೆ ಇವತ್ತು ಈ ಥರ ಪರಿಸ್ಥಿತಿ ಆಗ್ತಿರಲಿಲ್ಲ. ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಲೆಕ್ಕಕ್ಕೆ ಇವತ್ತು ನಾವು ಮಾಡಿದ್ದನ್ನೇ ನಾವು ಉಣಬೇಕಾದಂಥ ಪ್ರಸಂಗ ಬಂದಿದೆ. ಪ್ರೇಕ್ಷಕ ಬಿಂದುಗಳೇ, ಇವತ್ತು ಇಷ್ಟು ಏರಿದೆ. ಮೊದಲೇ ಏರಿತ್ತು ಮನೆ ಟ್ಯಾಕ್ಸು, ಜಾಗದ ಟ್ಯಾಕ್ಸು, ಬಾಂಡ್ ಪೇಪರಿನ ಟ್ಯಾಕ್ಸು, ಬಾಂಡ್ ಪೇಪರಿನ ಖರೀದಿ, ಮನೆ ರಿಜಿಸ್ಟ್ರೇಷನ್ ಎಲ್ಲದೂ ಏರಿತ್ತು. ಆದರೆ ಈಗ ಟಿಕೆಟಿನ ಬರೆ ಬಂದಿದೆ ಸಾಮಾನ್ಯ ವರ್ಗಕ್ಕೆ. ನಾಳೆ ಇದು ಮತ್ತೊಂದು ತೆರಿಗೆ ತಿರುಗತ್ತೆ. ಕಿರಾಣಿಯನ್ನು ಮುಟ್ಲಿಕ್ಕಾಗಲ್ಲ. ನಾನು ನನ್ನ ಹೆಂಡತಿಯನ್ನು ತಿರುಸಿ ಬಸ್ಸಿನಲ್ಲಿ ತಿರುಗಿಸಿದಂಥದ್ದು, ನನ್ನ ಹೆಂಡತಿಗೆ ಇವರು ಕೊಟ್ಟಂಥ ಎರಡು ಸಾವಿರ ರೂಪಾಯಿ, ನನ್ನ ಹೆಂಡತಿಗೆ ಅಕ್ಕಿಯ ಹಣವನ್ನು ಅಕೌಂಟಿಗೆ ಹಾಕಿದ್ದನ್ನು ನಾನು ತೀರಿಸುವುದರ ಜೊತೆಗೆ ನನ್ನ ಮಗ ದೊಡ್ಡವನಾಗಿ ನೌಕರಿ ಮಾಡಲಿಕ್ಕೆ ಹೋದರೆ ಅವ ತೀರಿಸಬೇಕಾಗತ್ತೆ ಈ ಸಾಲವನ್ನು. ಇವರು ಮಾಡಿಟ್ಟ ಹಣೆ ಬರಕ್ಕೆ ಇವರು ಮಾಡಿಟ್ಟು ಕೈ ತೊಳ್ಕೊಂಡು ಹೋಗ್ತಾರೆ. ಮುಂದಿನ ಸರ್ಕಾರ ಬರುತ್ತೆ, ನೋಡತ್ತೆ, ಅವರು ಅದನ್ನು ತಿದ್ಕೊಳ್ಳಿಕ್ಕೆ ನೋಡ್ತಾರೆ. ನಮಗೆ ಅನ್ನಿಸ್ತಾರೆ ಈ ಸರ್ಕಾರ ಬಂದು ಹಾಳು ಮಾಡ್ತು, ನಾವಿದ್ದಾಗ ಎಲ್ಲ ನಡೆಸ್ತಾ ಇದ್ವಿ ಅಂತ. ಹಾಗಿರೋದಿಲ್ಲ, ಇವರು ತೊಳ್ಕೊಂಡು ಹೋಗಿದ್ದಾರೆ ಎಲ್ಲದನ್ನು, ಅವ್ರಿಗೆ ಅದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಹತ್ತು ವರ್ಷ ಬೇಕಾಗತ್ತೆ. ಅವರು ಅದನ್ನು ತೊಳ್ಕೊಂಡು ಸರಿ ಮಾಡೋದ್ರೊಳಗನೆ ಇವರು ಅವ್ರ ಹೆಸರನ್ನು ಹಾಳು ಮಾಡಿಕೊಂಡು ಮತ್ತೆ ಇವರೇ ಬರ್ತಾರೆ, ಮತ್ತೆ ತೊಳಿತಾರೆ ನಮ್ಮನ್ನು. ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನನ್ನ ಹೆಂಡತಿಗೆ ಕೊಟ್ಟಂಥ ನೀವೇನು ಕೊಡ್ತಾ ಇದ್ದೀರಿ ಈ ಹಣವನ್ನು, ಈ ಹಣವನ್ನು ನಾನು ತೀರಿಸುವುದರ ಜೊತೆಗೆ ನನ್ನ ಮಗನೂ ಸಾಲವನ್ನು ತೀರಿಸಬೇಕು. ಪ್ರತಿಯೊಬ್ಬ ಮಕ್ಕಳ ಮೇಲೆ ಇದು ಸಾಲ ಆಗತ್ತೆ, ಅರ್ಥ ಮಾಡ್ಕೊಳ್ಳಿ. ಸಾಲಗಾರರ ಕಿರಿಕಿರಿ ಬಹಳ, ಅದನ್ನು ಅನುಭವಿಸ್ಲಿಕ್ಕಾಗಲ್ಲ. ಆದರೆ ದೇಶದ ಸಾಲವನ್ನೂ ಹೊರು ಮನುಷ್ಯ ಅಂತ ನಮ್ಮ ಸಾಮಾನ್ಯ ವರ್ಗಕ್ಕೆ ಹೇಳಿದರೆ ನಮ್ಮ ಹತ್ರ ಸಾಧ್ಯ ಇಲ್ಲ. ಆದಷ್ಟು ಬೇಗ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಟಿಕೆಟಿನ ಬೆಲೆಯನ್ನು ಮೊದಲಿನಷ್ಟೇ ಇಡಿ. ನೀವು ಕೊಟ್ಟಂಥ ಏನು ಸ್ಕೀಮ್ ಇದೆ, ಫ್ರೀ ಸ್ಕೀಮ್ಗಳು, ಅದರಲ್ಲಿ ಬದಲಾವಣೆಯನ್ನು ತನ್ನಿ.
ಹಿರಿಯ ವರ್ಗಕ್ಕೆ ಫ್ರೀ ಮಾಡಿ, ಆರೋಗ್ಯ ಸಮಸ್ಯೆ ಇದ್ದಾಗ ಹೊಂಟಾಗ ಅವರಿಗೆ ಅವರು ಹಾಸ್ಪಿಟಲ್ನ ಬಿಲ್ಲನ್ನು ತೋರಿಸಿದರೆ ಅವರಿಗೆ ಫ್ರೀ ಮಾಡಿ, ಅಂಗವಿಕಲರಿಗೆ ಫ್ರೀ ಮಾಡಿ, ಶಾಲಾ ಮಕ್ಕಳಿಗೆ ಫ್ರೀ ಮಾಡಿ, ಬಾಕಿ ಎಲ್ಲರಿಗೂ ಮತ್ತೆ ಟಿಕೆಟಿನ ಹೋಗುವ ಹಾಗೆ ಮಾಡಿ. ಹಾಗೆಯೇ ಎರಡು ಸಾವಿರ ರೂಪಾಯಿ ಹಣನೂ ಅಷ್ಟೇ, ಪ್ರತಿಯೊಬ್ಬರಿಗೂ ಕೊಡಬೇಕಾದಂಥ ಅಗತ್ಯ ಈ ರಾಜ್ಯದಲ್ಲಿ ಇಲ್ಲ. ಯಾರು ಅದಕ್ಕೆ ಸೂಕ್ತರೋ ಅಂಥವರಿಗೆ ಕೊಡಿ. ವಿಧವೆಯವರಿಗೆ ಹನ್ನೆರಡು ನೂರು ರೂಪಾಯಿ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀರಿ, ಅದನ್ನೇ ಮೂರು ಸಾವಿರ ರೂಪಾಯಿ ಮಾಡಿ, ಪ್ರಾಬ್ಲಮ್ ಇಲ್ಲ. ಹೇಳ್ತಾ ಹೋದರೆ ಭಾಳ ಆಗತ್ತೆ ಮುಖ್ಯಮಂತ್ರಿಗಳೇ, ತಡ್ಕೊಳ್ಳಿಕ್ಕಾಗಲ್ಲ. ನಾನು ಕುತ್ಕೊಂಡು ಮಾತಾಡ್ಲಿಕ್ಕೆ ಹೋದರೆ ತಾಸಾದರೂ ಮುಗಿಯೋದಿಲ್ಲ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ ಪ್ರೇಕ್ಷಕ ಬಿಂದುಗಳೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡೋದ್ರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಈ ಪ್ರಯಾಣ ದರ ನಿಮಗೆ ಎಷ್ಟೆಷ್ಟು ಬರ್ತಾ ಇದೆ ಹೆಚ್ಚಾಗಿ, ನನಗಂತೂ ಇಷ್ಟು ಬರ್ತಾ ಇದೆ, ಐದು ರೂಪಾಯಿ ಒಂದು ಬದಿಯಿಂದ ಏರ್ತಾ ಇದೆ ನನ್ನ ಇಲ್ಲಿ ಕಾಯಂ ತಿರುಗಾಡುವಂಥ ಊರಿಗೆ. ನಿಮಗೆ ಎಷ್ಟು ಏರ್ತಾ ಇದೆ ಅನ್ನೋದನ್ನು ತಿಳಿಸಿ. ಈ ಸರ್ಕಾರ ಮಾಡಿದಂತಹ ಈ ವ್ಯವಸ್ಥೆ ಎಷ್ಟು ಸರಿ ಎಷ್ಟು ತಪ್ಪು ಅದನ್ನು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳ ಜೊತೆಗೆ ರಾಘವೇಂದ್ರ ಕೃಷ್ಣ ಶೇಟ್, Kannada kasturi bro ಕಡೆಯಿಂದ ನಮಸ್ಕಾರಗಳು.